ಎಸ್, ನಮ್ ಜೊತೆಗೆ DCM DK Shivakumar ಇದ್ರೆ, ಬನ್ನಿ ಮಾತಾಡ್ಸೋಣ. ಸರ್, ಕರಗಕ್ಕೆ ಬಂದಿದ್ರ, ಅಮ್ಮನ ದರ್ಶನ ತಗೊಂಡಿದ್ರ, ಏನ್ ಹೇಳ್ತಾರೆ ಸರ್ ಅಂತ? ಅಮ್ಮನ ದೇವಿಯ ದರ್ಶನ ತಗೊಂಡಿದ್ರ, ಏನ್ ಹೇಳ್ತಾರೆ ಸರ್ ಅಂತ?
ಇನ್ನ ದರ್ಶನ ತಗೊಂಡಿಲ್ಲ, ದರ್ಶನ ತಗೊಳ್ಬೇಕು. ದರ್ಶನಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಈಗ ಅಲಂಕಾರ ನಡೀತಾ ಇದೆ. ಈ ದೇವಿಗೆ ಏನು ಮಲ್ಲಿಗೆ ಹೂವು ಇದೆಯಲ್ಲ, ಬಹಳ ಸುವಾಸನೆ. ಎಲ್ಲೂ ಕೂಡ ಈ ಹೂವಿನ ಸುವಾಸನೆ ಬೇರೆ ಕಡೆ ಎಲ್ಲೂ ಆಗುದಿಲ್ಲ. ಈಗೆಲ್ಲ ಹೊಸ ಹೊಸ ಮಲ್ಲಿಗೆ ಬಂದಿದೆ, ಆದ್ರೆ ಇಲ್ಲಿ ಆಚರಣೆಗೆ ಉಪಯೋಗಿಸುವಂತದ್ದು ಮಲ್ಲಿಗೆನೆ ಬಹಳ ವಿಶೇಷ. ಇದು ಬಹಳ ಭಕ್ತಿಯಾಗಿ ಧಾರ್ಮಿಕವಾಗಿ ಇದು ಈ ಕಾರ್ಯಕ್ರಮವನ್ನ, ಈ ಒಂದು ಮಹೋತ್ಸವನ್ನ, ಈ ತಾಯಿಯನ್ನ ಒಲಿಸ್ಕೊಳ್ಳುವಂತ ಕೆಲಸ ಮೊದಲಿಂದ ಕೂಡ ಮಾಡ್ತಾ ಇದೆ. ಬಹಳ ನಿಷ್ಠೆಯಾಗಿರ್ಬೇಕಿಲ್ಲಿ. ಅದು ಆ ಕರಗ ಹೊತ್ತಂತವ್ರು ಬಹಳ ನಿಷ್ಠೆಯಾಗಿ ಬಹಳ ಆಚರಣೆಯಲ್ಲಿ ಅವರೆಲ್ಲ ಕೂಡ ತೊಳ್ಕೊಂಡಿರ್ತಾರೆ. ಸೊ ಇವತ್ತು ಸಾಕ್ಷಾತ್ ದೇವಿ ಅವ್ರ ಮೇಲೆ ಇರ್ತದೆ. ಆ ದೃಷ್ಟಿಯಿಂದ ದೇವಿಯನ್ನ ನಾವು ಕಣ್ಣಲ್ಲಿ ನೋಡ್ಕೊಂಡು ಆನಂದ ಪಡ್ಕೋಬೇಕು ಅಂತ ಇಷ್ಟು ಜನ ಎಲ್ಲ ಭಕ್ತರೆಲ್ಲ ಕೂಡ ಬಂದಿದ್ದಾರೆ. ಸೊ ಎಲ್ಲಾ ಭಕ್ತರಿಗೆ, ರಾಜ್ಯಕ್ಕೆ, ಜನತೆಗೆಲ್ಲ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಲಕ್ಷಾಂತರ ಜನ ಬಂದಿದ್ದಾರೆ, ಕಿಕ್ಕಿರಿದು ಬಂದಿದ್ದಾರೆ. ನಿಮ್ಮದು ನೆಕ್ಸ್ಟ್ ಸಿಎಂ ಅಂತ ಘೋಷಣೆ ದೇವಸ್ಥಾನ ಒಳಗಡೆ ಕೂಗ್ತಿದ್ದಾರೆ.
ನಾನು ಅವ್ರ ಆಸೆಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ಸದ್ಯಕ್ಕೆ ಯಾವ ಸಿಎಂ ಪೋಸ್ಟ್ ಖಾಲಿ ಇಲ್ಲ.
ಸರ್, ಮತ್ತೆ ತೇಜಸ್ವಿ ಸೂರ್ಯ ಅವರು ಬಂದಿದ್ರು, ಮಸೀದಿಗೆ ಚರ್ಚ್ಗೆ ದುಡ್ಡು ಕೊಡ್ತಾರೆ, ಹಿಂದೂ ದೇವಾಲಯಕ್ಕೆ ದುಡ್ಡು ಕೊಡಲ್ಲ ಅಂತ ಒಂದ್ ಕಡೆ ಭಾಷಣ ಮಾಡಿ ಹೋದ್ರು ಇಲ್ಲಿ.
ಪಾಪ ತೇಜಸ್ವಿನಿ ಸೂರ್ಯ ಇನ್ನ ಎಳಸು ಅವನಿಗಿನ್ನ ಗೊತ್ತಿಲ್ಲ, ಆಳ್ತ ಇನ್ನ ಗೊತ್ತಿಲ್ಲ. ಅವ್ರಿಗೇನ್ ಗೊತ್ತು? ಬಜೆಟ್ ಅಲ್ಲಿ ದುಡ್ಡಿಟ್ಟಿದೀನಿ, ನೋಡ್ಕೊಂಡಿಲ್ಲ ಅವರು. ಬಜೆಟ್ ಅಲ್ಲಿ ದುಡ್ಡಿದ್ದೀನಿ, ಅದನ್ನ ನಾವು ಯಾರಿಗೂ ವೈಯಕ್ತಿಕವಾಗಿ ದುಡ್ಡು ಕೊಡೋಕ್ ಆಗುದಿಲ್ಲ. ನಮ್ಮ ಸರ್ಕಾರದ ಇಲ್ಲ ಅಧಿಕಾರಿಗಳಿಗೆ ಕೊಡಬೇಕು ಅಂತ ಕೋರ್ಟ್ ನಲ್ಲಿ ಆದೇಶ ಆಗಿದೆ. ಸೊ ಅದಕ್ಕೋಸ್ಕರ ಕೋರ್ಟ್ ಆದೇಶದಂತೆ ನಾವು ಅಧಿಕಾರಿಗಳ ಮುಖಾಂತರ ನಾವು ಮಾಡ್ತೀವಿ.
ಕರಗ ಸಮಿತಿ ಅಧ್ಯಕ್ಷರು ಸಹ ಅದೇ ಮಾತಾಡಿದ್ರು, ಸಮಿತಿ ಅವರು ದುಡ್ಡು ಬಂದಿಲ್ಲ, ನಾವೇ ದುಡ್ಡು ಹಾಕಿ ಮಾಡ್ತಾ ಇದೀವಿ.
ಯಾರು ಹಾಕ್ಬೇಕಾದ ಅವಶ್ಯಕತೆ, ಎಲ್ಲ ಹಣವನ್ನ ಸರ್ಕಾರ ಕೊಡ್ತದೆ.
ಸರ್, ಮತ್ತೆ ನೀವು ನೋಡುದು ಕರಗ ಸರ್, ಚಿಕ್ಕ ವಯಸ್ಸಿನಿಂದ ಈವರೆಗೂ ಕರಗಕ್ಕೆ ಬಂದಿದ್ರ, ಹೇಗ ಅನ್ಸುತ್ತೆ ಸರ್ ಬೆಂಗಳೂರು ಐತಿಹಾಸಿಕ ಕರಗ ಅಂತ?
ಇನ್ನ ಬಹಳ ಇನ್ನ ಜನ ಇರ್ತಿದ್ರು ಹಿಂದಿನ ಕಾಲದಲ್ಲಿ. ನಾನು ನೋಡಿದಾಗ ಇಲ್ಲಿಂದ ಮೆಜೆಸ್ಟಿಕ್ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತದೆ. ಇದು ಒಂದು ಎಲ್ಲಾ ಧರ್ಮಕ್ಕೂ ಒಂದು ದೊಡ್ಡ ಸಂಕೇತ. ಮಸೀದಿಗೂ ಹೋಗ್ತದೆ,
ಮಸ್ತಾನ್ ಸಾಬ್ ಮಸೀದಿಗೆ ಹೋಗುತ್ತೆ ಸರ್.
ಮಸ್ತಾನ್ ಸಾಬ್ ಮಸೀದಿಗೆ ಹೋಗ್ತದೆ. ಇದು ಇಲ್ಲಿ ಬಹಳ ವಿಶೇಷವಾದದ್ದು. ಧಾರ್ಮಿಕವಾಗಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ವರ್ತಕರು ಎಲ್ಲ ಜನಾಂಗ ಕೂಡ, ಇದು ನಮ್ಮ ತಿಗಳು ಸಮಾಜ, ಹೊನ್ನಿಕೋಳು ಸಮಾಜ ಅವರು ಇದಕ್ಕೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಮೊದಲಿಂದ ಕೂಡ ಪರಂಪರೆಯಾಗಿ ದ್ರೌಪದಿಯ ಕುಟುಂಬದವರು ಅಂತೇಳಿ. ಆದ್ರೆ ಎಲ್ಲ ಸಮಾಜದವರು ಇದಕ್ಕೆ ಬಹಳ ಗೌರವನ ಕೊಡ್ತಾರೆ.
Thank you sir. Sir, ಇದಿಷ್ಟು DCM DK Shivakumar ಅವರ ಮಾತಾಡಿದ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ವೀರೇಶ್, republic Kannada, ಬೆಂಗಳೂರು. ಎಸ್, ನಮ್ ಜೊತೆಗೆ DCM DK Shivakumar ಇದ್ರೆ, ಬನ್ನಿ ಮಾತಾಡ್ಸೋಣ. ಸರ್, ಕರಗಕ್ಕೆ ಬಂದಿದ್ರ, ಅಮ್ಮನ ದರ್ಶನ ತಗೊಂಡಿದ್ರ, ಏನ್ ಹೇಳ್ತಾರೆ ಸರ್ ಅಂತ? ಅಮ್ಮನ ದೇವಿಯ ದರ್ಶನ ತಗೊಂಡಿದ್ರ, ಏನ್ ಹೇಳ್ತಾರೆ ಸರ್ ಅಂತ?
ಇನ್ನ ದರ್ಶನ ತಗೊಂಡಿಲ್ಲ, ದರ್ಶನ ತಗೊಳ್ಬೇಕು.
ದರ್ಶನಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಈಗ ಅಲಂಕಾರ ನಡೀತಾ ಇದೆ. ಈ ದೇವಿಗೆ ಏನು ಮಲ್ಲಿಗೆ ಹೂವು ಇದೆಯಲ್ಲ, ಬಹಳ ಸುವಾಸನೆ. ಎಲ್ಲೂ ಕೂಡ ಈ ಹೂವಿನ ಸುವಾಸನೆ ಬೇರೆ ಕಡೆ ಎಲ್ಲೂ ಆಗುದಿಲ್ಲ. ಈಗೆಲ್ಲ ಹೊಸ ಹೊಸ ಮಲ್ಲಿಗೆ ಬಂದಿದೆ, ಆದ್ರೆ ಇಲ್ಲಿ ಆಚರಣೆಗೆ ಉಪಯೋಗಿಸುವಂತದ್ದು ಮಲ್ಲಿಗೆನೆ ಬಹಳ ವಿಶೇಷ. ಇದು ಬಹಳ ಭಕ್ತಿಯಾಗಿ ಧಾರ್ಮಿಕವಾಗಿ ಇದು ಈ ಕಾರ್ಯಕ್ರಮವನ್ನ, ಈ ಒಂದು ಮಹೋತ್ಸವನ್ನ, ಈ ತಾಯಿಯನ್ನ ಹೊಲ್ಸ್ಕೊಳ್ಳುವಂತ ಕೆಲಸ ಮೊದಲಿಂದ ಕೂಡ ಮಾಡ್ತಾ ಇದೆ. ಬಹಳ ನಿಷ್ಠೆಯಾಗಿರ್ಬೇಕಿಲ್ಲಿ. ಅದು ಆ ಕರಗ ಹೊತ್ತಂತವ್ರು ಬಹಳ ನಿಷ್ಠೆಯಾಗಿ ಬಹಳ ಆಚರಣೆಯಲ್ಲಿ ಅವರೆಲ್ಲ ಕೂಡ ತೊಳ್ಕೊಂಡಿರ್ತಾರೆ. ಸೊ ಇವತ್ತು ಸಾಕ್ಷಾತ್ ದೇವಿ ಅವ್ರ ಮೇಲೆ ಇರ್ತದೆ. ಆ ದೃಷ್ಟಿಯಿಂದ ದೇವಿಯನ್ನ ನಾವು ಕಣ್ಣಲ್ಲಿ ನೋಡ್ಕೊಂಡು ಆನಂದ ಪಡ್ಕೋಬೇಕು ಅಂತ ಇಷ್ಟು ಜನ ಎಲ್ಲ ಭಕ್ತರೆಲ್ಲ ಕೂಡ ಬಂದಿದ್ದಾರೆ. ಸೊ ಎಲ್ಲಾ ಭಕ್ತರಿಗೆ, ರಾಜ್ಯಕ್ಕೆ, ಜನತೆಗೆಲ್ಲ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಲಕ್ಷಾಂತರ ಜನ ಬಂದಿದ್ದಾರೆ, ಕಿಕ್ಕೆರ್ದು ಬಂದಿದ್ದಾರೆ. ನಿಮ್ಮದು ನೆಕ್ಸ್ಟ್ ಸಿಎಂ ಅಂತ ಘೋಷಣೆ ದೇವಸ್ಥಾನ ಒಳಗಡೆ ಕೂಗ್ತಿದ್ದಾರೆ.
ನಾನು ಅವ್ರ ಆಸೆಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ಸದ್ಯಕ್ಕೆ ಯಾವ ಸಿಎಂ ಪೋಸ್ಟ್ ಖಾಲಿ ಇಲ್ಲ.
ಸರ್, ಮತ್ತೆ ತೇಜಸ್ವಿ ಸೂರ್ಯ ಅವರು ಬಂದಿದ್ರು, ಮಸೀದಿಗೆ ಚರ್ಚ್ಗೆ ದುಡ್ಡು ಕೊಡ್ತಾರೆ, ಹಿಂದೂ ದೇವಾಲಯಕ್ಕೆ ದುಡ್ಡು ಕೊಡಲ್ಲ ಅಂತ ಒಂದ್ ಕಡೆ ಭಾಷಣ ಮಾಡಿ ಹೋದ್ರು ಇಲ್ಲಿ.
ಪಾಪ ತೇಜಸ್ವಿನಿ ಸೂರ್ಯ ಇನ್ನ ಎಳಸು ಅವನಿಗಿನ್ನ ಗೊತ್ತಿಲ್ಲ, ಆಳ್ತ ಇನ್ನ ಗೊತ್ತಿಲ್ಲ. ಅವ್ರಿಗೇನ್ ಗೊತ್ತು? ಬಜೆಟ್ ಅಲ್ಲಿ ದುಡ್ಡಿಟ್ಟಿದ್ದೀನಿ, ನೋಡ್ಕೊಂಡಿಲ್ಲ ಅವರು. ಬಜೆಟ್ ಅಲ್ಲಿ ದುಡ್ಡಿದ್ದೀನಿ, ಅದನ್ನ ನಾವು ಯಾರಿಗೂ ವೈಯಕ್ತಿಕವಾಗಿ ದುಡ್ಡು ಕೊಡಕ್ ಆಗುದಿಲ್ಲ. ನಮ್ಮ ಸರ್ಕಾರದ ಇಲ್ಲ ಅಧಿಕಾರಿಗಳಿಗೆ ಕೊಡಬೇಕು ಅಂತ ಕೋರ್ಟ್ ನಲ್ಲಿ ಆದೇಶ ಆಗಿದೆ. ಸೊ ಅದಕ್ಕೋಸ್ಕರ ಕೋರ್ಟ್ ಆದೇಶದಂತೆ ನಾವು ಅಧಿಕಾರಿಗಳ ಮುಖಾಂತರ ನಾವು ಮಾಡ್ತೀವಿ.
ಕರಗ ಸಮಿತಿ ಅಧ್ಯಕ್ಷರು ಸಹ ಅದೇ ಮಾತಾಡಿದ್ರು, ಸಮಿತಿ ಅವರು ದುಡ್ಡು ಬಂದಿಲ್ಲ, ನಾವೇ ದುಡ್ಡು ಹಾಕಿ ಮಾಡ್ತಾ ಇದೀವಿ.
ಯಾರು ಹಾಕ್ಬೇಕಾದ ಅವಶ್ಯಕತೆ, ಎಲ್ಲ ಹಣವನ್ನ ಸರ್ಕಾರ ಕೊಡ್ತದೆ.
ಸರ್, ಮತ್ತೆ ನೀವು ನೋಡೋದು ಕರಗ ಸರ್, ಚಿಕ್ಕ ವಯಸ್ಸಿನಿಂದ ಈವರೆಗೂ ಕರಗಕ್ಕೆ ಬಂದಿದ್ರ, ಹೇಗ್ ಅನ್ಸುತ್ತೆ ಸರ್ ಬೆಂಗಳೂರು ಐತಿಹಾಸಿಕ ಕರಗ ಅಂತ?
ಇನ್ನ ಬಹಳ ಇನ್ನ ಜನ ಇರ್ತಿದ್ರು ಹಿಂದಿನ ಕಾಲದಲ್ಲಿ. ನಾನು ನೋಡಿದಾಗ ಇಲ್ಲಿಂದ ಮೆಜೆಸ್ಟಿಕ್ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತದೆ. ಇದು ಒಂದು ಎಲ್ಲಾ ಧರ್ಮಕ್ಕೂ ಒಂದು ದೊಡ್ಡ ಸಂಕೇತ. ಮಸೀದಿಗೂ ಹೋಗ್ತದೆ,
ಮಸ್ತಾನ್ ಸಾಬ್ ಮಸೀದಿಗೆ ಹೋಗುತ್ತೆ ಸರ್.
ಮಸ್ತಾನ್ ಸಾಬ್ ಮಸೀದಿಗೆ ಹೋಗ್ತದೆ. ಇದು ಇಲ್ಲಿ ಬಹಳ ವಿಶೇಷವಾದದ್ದು. ಧಾರ್ಮಿಕವಾಗಿ ಎಲ್ಲರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ವರ್ತಕರು, ಎಲ್ಲ ಜನಾಂಗ ಕೂಡ, ಇದು ನಮ್ಮ ತಿಗಳು ಸಮಾಜ, ಹೊನ್ನಿಕೋಳು ಸಮಾಜ ಅವರು ಇದಕ್ಕೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಮೊದಲಿಂದ ಕೂಡ ಪರಂಪರೆಯಾಗಿ ದ್ರೌಪದಿಯ ಕುಟುಂಬದವರು ಅಂತೇಳಿ. ಆದ್ರೆ ಎಲ್ಲ ಸಮಾಜದವರು ಇದಕ್ಕೆ ಬಹಳ ಗೌರವನ ಕೊಡ್ತಾರೆ.
Thank you sir. Sir, ಇದಿಷ್ಟು DK Shivakumar ಅವರ ಮಾತಾಡಿದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ವೀರೇಶ್, republic Kannada, ಬೆಂಗಳೂರು.
DK Shivakumar ಅವರು ರಿಪಬ್ಲಿಕ್ ಕನ್ನಡದ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ರು. DK Shivakumar ಅವರು ಹೇಳ್ತಾ ಇದ್ರು, ನೋಡಿ ಈ ಹಿಂದೆ ಇನ್ನೂ ಲಕ್ಷಾಂತರ ಜನ ಸೇರ್ತಾ ಇದ್ರು, ಈಗ ಸ್ವಲ್ಪ ಜನ ಕಮ್ಮಿ ಆಗಿದೆ, ಆದ್ರೆ ಈ ಕರಗ ಬಹಳ ವಿಶೇಷ, ಇದು ಇಲ್ಲಿಯ ಮಲ್ಲಿಗೆಯ ಪರಿಮಳ ಬೇರೆಲ್ಲೂ ಕೂಡ ಆ ಘಮ ಸಿಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಮುಖ್ಯಮಂತ್ರಿ ಆಗೋ ವಿಚಾರದ ಬಗ್ಗೆ ಕೂಡ ನಾವು ಪ್ರಶ್ನೆ ಮಾಡಿದಾಗ ಅಂದ್ರೆ ಜನ ಹೇಳ್ತಾ ಇದ್ರು ಮುಂದಿನ ಸಿಎಂ DK Shivakumar ಅಂತ ಹೇಳಿ ಜನ ಕೂಗ್ತಾ ಇದ್ರು. ಅದೇ ಪ್ರಶ್ನೆಯನ್ನ ನಾವು DK Shivakumar ಅವರ ಬಳಿ ಕೇಳಿದಾಗ ಯಾವುದೇ ಮುಖ್ಯಮಂತ್ರಿ ಸ್ಥಾನ ಅಥವಾ ಕುರ್ಚಿ ಖಾಲಿ ಇಲ್ಲ, ಬಂದಾಗ ಖಾಲಿ ಆದಾಗ ನೋಡ್ಕೊಳ್ಳೋಣ ಅಂತೇಳಿ ಪುಣ್ಯ ಸ್ಥಳದಲ್ಲಿ ಕೂತ್ಕೊಂಡು DK Shivakumar ಅವರು ತಮಗಿರುವಂತ ಮುಖ್ಯಮಂತ್ರಿ ಪಟ್ಟದ ಅಭಿಲಾಷೆ ಏನಿದೆ ಅದರ ಕುರಿತಾಗಿ ಮಾತಾಡಿದ್ರು DK Shivakumar. ಈಗ ಈ ಕ್ಷಣಕ್ಕೆ DK Shivakumar ಅವರು ಮಾತಾಡ್ತಾ, ನಾನು ಚಿಕ್ಕಂದಿನಿರುವಾಗೆಲ್ಲ ಕರಗಕ್ಕೆ ಹೋಗ್ತಾ ಇದ್ದೆ, ಮತ್ತೆ ಕರಗಕ್ಕೆ ಸರ್ಕಾರದಿಂದ ಯಾವುದೇ ನಯಾ ಪೈಸೆ ಕೊಡ್ಲಿಲ್ಲ ಅನ್ನೋ ವಿಚಾರ ಅಥವಾ ಚರ್ಚೆ ಅಂತ ಹೇಳಿಕೆಗಳು ಇದ್ರ ಬಗ್ಗೆಯೂ ಕೂಡ ಪ್ರತಿಕ್ರಿಯೆ ಕೊಟ್ಟರು. ನಾವು ಬಜೆಟ್ ನಲ್ಲೇ 1.5 ಕೋಟಿಯನ್ನ ಮೀಸಲಿಟ್ಟಿದ್ದೀವಿ, ಅದು ಅಧಿಕಾರಿಗಳ ಮೂಲಕ ಕೊಡ್ಬೇಕಾಗ್ತದೆ, ಆ ಕಾರಣದಿಂದ ಸ್ವಲ್ಪ ಡಿಲೇ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಆದ್ರೆ ನಾವು ಪ್ರತಿ ಹಂತದಲ್ಲೂ ಕೂಡ ಏನೇನ್ ಖರ್ಚಾಗತ್ತೆ ಕರಗದ ಸಂಪೂರ್ಣ ವೆಚ್ಚವನ್ನು ನಾವೇ ಭರಿಸ್ತೀವಿ, ಅದಕ್ಕಾಗಿಯೇ ನಾವು ಹಣವನ್ನ ಮೀಸಲಿಟ್ಟಿದ್ದೀವಿ. ತೇಜಸ್ವಿ ಸೂರ್ಯ ಅವ್ರು ಮಾತಾಡಿದಾಗ ಹಿಂಗ್ ಹೇಳಿದ್ರಲ್ಲ, ಅದ್ಯಾವುದು ಕೂಡ ಹುರುಳಿಲ್ಲ, ಎಳಸು ತೇಜಸ್ವಿ ಸೂರ್ಯ ಅನ್ನೋ ರೀತಿಯಲ್ಲಿ DK Shivakumar ಅವರು ಮಾತಾಡ್ತಾ ಹೇಳಿದ್ದಾರೆ. ಒಟ್ಟಾರೆ ನಾವು ಗಮನಿಸ್ತಾ ಇದ್ರೆ ಕರಗ ಮಹೋತ್ಸವದಲ್ಲಿ DK Shivakumar ಅವರು ಒಂದು ಸಾಂಪ್ರದಾಯಿಕ ಅಥವಾ ವೈಭೋಗ ಇರುವಂತ ಅಥವಾ ಐತಿಹಾಸಿಕ ಪರಂಪರೆ ಇರುವಂತ ದ್ರೌಪದಿ ದೇವಿಯ ಕುಟುಂಬಸ್ಥರು ಮಾಡುವಂತ ಈ ಸಮುದಾಯದ ಈ ಕರಗ ಇದೆಯಲ್ಲ, ಎಲ್ಲಾ ಧರ್ಮದವರನ್ನು ಕೂಡ ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಒಂದು ವಿಶೇಷವಾದಂತಹ ನಮ್ಮ ಶ್ರೀಮಂತಿಕೆ ಅನ್ನೋ ರೀತಿಯಲ್ಲಿ DK Shivakumar ಅವರು ರಿಪಬ್ಲಿಕ್ ಕನ್ನಡದ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ನಮಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ, republic Kannada ಜೊತೆಗೆ ಮಾತಾಡ್ತಾ ನಮ್ ಚಾನಲ್ ನೋಡಿ republic Kannada ಮಾತಾಡ್ತೀನಿ ಅಂತ ಮಾತಾಡಿ DK Shivakumar ಅವರು ಕರಗದ ಬಗ್ಗೆ ಹ್ಯಾರಿಸ್ ಅವ್ರ ಜೊತೆಲಿ ಕೂರ್ಸ್ಕೊಂಡು ಮಾತಾಡಿದ್ದಾರೆ. ಒಟ್ಟಾರೆ ನೋಡಿ, ಒಂದ್ ಕಡೆಯಲ್ಲಿ ವೀರಪುತ್ರರು ಕೈಯಲ್ಲಿ ಖಡ್ಗಗಳನ್ನ ಹಿಡಿದುಕೊಂಡು ಪ್ರದರ್ಶನ ಮಾಡ್ತಾ ಇದ್ರೆ ಕರಗದ ವಾದ್ಯ ನಾದಗಳ ಝೇಂಕಾರ ಮೊಳಗ್ತಾ ಇದೆ. ದ್ರೌಪದಮ್ಮ ಈಗಷ್ಟೇ ಹೊರಗಡೆ ಬಂದಿದ್ದಾಳೆ, ದ್ರೌಪದಮ್ಮ ಈಗಷ್ಟೇ ಹೊರಗಡೆ ಬಂದಿದ್ದಾರೆ. ಆ ಪೂಜೆ ಪುನಸ್ಕಾರಗಳು, ಮಂಗಳಾರತಿಯನ್ನು ತಾವು ಗಮನಿಸ್ತಾ ಇದ್ದೀರಿ, ಮಂಗಳಾರತಿಯ ಆ ದೃಶ್ಯಗಳನ್ನು ತಾವು ಗಮನಿಸ್ತಾ ಇದ್ದೀರಿ. ಪೂಜೆ ಪುನಸ್ಕಾರಗಳು ವಿಶೇಷವಾದಂತ ಈ ಕರಗ ಮಹೋತ್ಸವದಲ್ಲಿ ಕರಗದ ಒಂದು ಸಾಂಪ್ರದಾಯಿಕ ಹಿನ್ನೆಲೆ ಅಥವಾ ಐತಿಹಾಸಿಕ ಗತ ವೈಭವ ಇದೆಯಲ್ಲ, ಆ ವೀರಪುತ್ರರು ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಅಲ್ಲಿ ನಿಂತಿದ್ರೆ, ಪ್ರದರ್ಶನ ಮಾಡ್ತಾ ಇದ್ರೆ ದ್ರೌಪದಮ್ಮ ಹೊರಗಡೆ ಬರ್ತಾ ಇದ್ದಾಳೆ. ಸದ್ಯಕ್ಕೆ ನೇರ ದೃಶ್ಯಾವಳಿಯನ್ನ republic Kannada ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮುಸ್ತಾನ್ ದರ್ಗಾ ಮಾರ್ಗವಾಗಿ ಸಂಚಾರ ಮಾಡುತ್ತೆ ಕರಗ ಮಹೋತ್ಸವ.